ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ ಹದಿಮೂರನೇ ಅಧ್ಯಾಯದ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥ ಶ್ರವಣಕ್ಕೆ ಸ್ವಾಗತ.
ಅಥ ತ್ರಯೋದಶೋऽಧ್ಯಾಯಃ. ಜನಕ ಉವಾಚ ಅಕಿಂಚನ ಭವಂ ಸ್ವಾಸ್ಥ್ಯಂ ಕೌಪೀನತ್ವೇಪಿ ದುರ್ಲಭಂ ತ್ಯಾಗಾದಾನೇ ವಿಹಾಯಾಸ್ಮಾದಹಮಾಸೇ ಯಥಾ ಸುಖಂ.
ಜನಕ ಮಹಾರಾಜನು ಹೇಳುತ್ತಿರುವನು, ಏನೂ ಇಲ್ಲದವನ ಸ್ವಭಾವ ಕೇವಲ ಒಂದು ಕೌಪೀನವನ್ನೇ ಧರಿಸಿದ್ದರೂ ದುರ್ಲಭ. ಆದ ಕಾರಣ ನಾನು ಸ್ವೀಕಾರ ಮತ್ತು ದಾನ ಎರಡನ್ನೂ ತ್ಯಜಿಸಿ ಸುಖವಾಗಿರುವೆನು.
ಕುತ್ರಾಪಿ ಖೇದಃ ಕಾಯಸ್ಯ ಜಿಹ್ವಾ ಕುತ್ರಾಪಿ ಖಿದ್ಯತೆ ಮನಃ ಕುತ್ರಾಪಿ ತತ್ತ್ಯಕ್ತ್ವಾ ಪುರುಷಾರ್ಥೇ ಸ್ಥಿತಃ ಸುಖಂ.
ದೇಹಕ್ಕೆ ಸಂಬಂಧಪಟ್ಟ ಖೇದ ಎಲ್ಲಿಯಾದರೂ ಇರುವುದು, ಮಾತಿಗೆ ಸಂಬಂಧಪಟ್ಟ ಖೇದ ಎಲ್ಲಿಯಾದರೂ ಇರುವುದು, ಇಲ್ಲವೇ ಮನಸ್ಸಿಗೆ ಸಂಬಂಧಪಟ್ಟ ಖೇದ ಎಲ್ಲಿಯಾದರೂ ಇರುವುದು. ನಾನು ಇವನ್ನೆಲ್ಲ ತ್ಯಜಿಸಿ ಪರಮಪುರುಷಾರ್ಥದಲ್ಲಿ ಸುಖವಾಗಿರುವೆನು.
ಕೃತಂ ಕಿಮಪಿ ನೈವ ಸ್ಯಾತ್ ಇತಿ ಸಂಚಿಂತ್ಯ ತತ್ವತಃ ಯದಾ ಯತ್ಕರ್ತುಮಾಯಾತಿ ತತ್ಕೃತ್ವಾಸೇ ಯಥಾ ಸುಖಂ.
ನಿಜವಾಗಿ ಆತ್ಮ ಏನನ್ನೂ ಮಾಡುವುದಿಲ್ಲ ಎಂಬುದನ್ನು ತತ್ವತಃ ಅರಿತು ಯಾವ ಕೆಲಸ ಬರುವುದೋ ಅದನ್ನು ಮಾಡಿ ನಾನು ಸುಖಿಯಾಗಿರುವೆನು.
ಕರ್ಮ ನೈಷ್ಕರ್ಮ್ಯ ನಿರ್ಬಂಧ ಭಾವಾ ದೇಹಸ್ಥಯೋಗಿನಃ ಸಂಯೋಗಾಯೋಗ ವಿರಹಾದಹಮಾಸೇ ಯಥಾ ಸುಖಂ.
ದೇಹಾಸಕ್ತರಾದ ಯೋಗಿಗಳು ಕರ್ಮ ಅಥವಾ ನೈಷ್ಕರ್ಮ್ಯವನ್ನು ವಿಧಿಸುವರು. ನನಗೆ ದೇಹದ ಮೇಲೆ ಆಸಕ್ತಿ ಅಥವಾ ನಿರಾಸಕ್ತಿ ಇಲ್ಲದಿರುವುದರಿಂದ ನಾನು ಸುಖವಾಗಿರುವೆನು.
ಅರ್ಥಾನರ್ಥೋ ನ ಮೇ ಸ್ಥಿತ್ಯಾ ಗತ್ಯಾ ನ ಶಯನೇನ ವಾ ತಿಷ್ಟನ್ ಗಚ್ಚನ್ ಸ್ವಪನ್ ತಸ್ಮಾದಹಮಾಸೇ ಯಥಾ ಸುಖಂ.
ನಾನು ಕುಳಿತಿರಲಿ, ಸಂಚರಿಸುತ್ತಿರಲಿ, ನಿದ್ರಿಸುತ್ತಿರಲಿ, ಅದರಿಂದ ಯಾವ ಒಳ್ಳೆಯದೂ ಇಲ್ಲ, ಕೆಟ್ಟದ್ದೂ ಇಲ್ಲ. ಆದ ಕಾರಣವೇ ನಾನು ಕುಳಿತಿರಲಿ, ಸಂಚರಿಸುತ್ತಿರಲಿ, ನಿದ್ರಿಸುತ್ತಿರಲಿ ಸುಖಿಯಾಗಿರುವೆನು.
ಸ್ವಪತೋ ನಾಸ್ತಿ ಮೇ ಹಾನಿಃ ಸಿದ್ಧಿರ್ಯತ್ನವತೋ ನ ವಾ ನಾಶೋಲ್ಲಾಸೋ ವಿಹಾಯಾಸ್ಮಾದಹಮಾಸೇ ಯಥಾ ಸುಖಂ.
ನಿದ್ರಿಸುವುದರಿಂದ ನನಗೆ ಯಾವ ನಷ್ಟವೂ ಇಲ್ಲ, ಯತ್ನ ಪಡುವುದರಿಂದ ಯಾವ ಲಾಭವೂ ಇಲ್ಲ. ನಾಶ ಉಲ್ಲಾಸಗಳ ಭಾವವನ್ನು ತ್ಯಜಿಸಿ ನಾನು ಸುಖವಾಗಿರುವೆನು.
ಸುಖಾದಿರೂಪ ನಿಯಮಂ ಭಾವೇಷ್ವಾಲೋಕ್ಯ ಭೂರಿಶಃ ಶುಭಾಶುಭೇ ವಿಹಾಯಾಸ್ಮಾದಹಮಾಸೇ ಯಥಾ ಸುಖಂ.
ಸುಖಾದಿ ರೂಪಗಳು ಪದೇ ಪದೇ ಬದಲಾಯಿಸುತ್ತಿರುವುದನ್ನು ನೋಡಿ ಶುಭ ಅಶುಭಗಳನ್ನು ತ್ಯಜಿಸಿ ನಾನು ಸುಖವಾಗಿರುವೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.